ಬರ್ತಾ ಇದೆ ಆಯ್ತಾ? ನಂಗೆ ಒಂದು ಸದಸ್ಯರು ಹಣವನ್ನ ಕಟ್ಟಿಸ್ಲೇಬೇಕಮ್ಮ, ಇಲ್ಲದೆ ಇದ್ರೆ ಅವ್ರನ್ನ ಕಳ್ಸಿ, ಅವಧಿ ವಿಸ್ತರಣೆ ಮಾಡ್ಕೋಬೇಕಾದ್ರೆ ಕಳ್ಸಿ ಯೋಜನಾಧಿಕಾರಿ ಹತ್ರ.
ಇಲ್ಲ, ಕಟ್ಟಲ್ಲ ಕಟ್ಟಲ್ಲ ಅಕ್ಕ, ನಾನು ನಾನು ಕಟ್ಟಲ್ಲ. ನಾನು ಕಂಪ್ಲೇಂಟ್ ಮಾಡ್ತೀನಿ ಅಷ್ಟೇ ನಾನು ಸ್ಟೇಷನ್ಗೆ.
ಹಾ, ಕಂಪ್ಲೇಂಟ್ ಮಾಡೋಗಮ್ಮ, ಹೋಗು ಕಂಪ್ಲೇಂಟ್ ಮಾಡೋಗು.
ಆಯಿತು ಆಯ್ತು ಹೋಗ್ರಿ, ಮಾಡ್ತೀನಿ.
ಹಾ, ಕಂಪ್ಲೇಂಟ್ ಮಾಡೋಗು, ಅಲ್ಲೇನೇ ಆಫೀಸಾಗ ಹೋಗಿ ಪಿ ಒ ಮೇಡಮ್ ಇದ್ದಾರೆ ಆಯ್ತಾ?
ಆಯ್ತು ಹೋಗಿ ಮೇಡಮ್ ಅವರೇ, ಆಯಿತು ಆಯಿತು ಮಾಡ್ತೀನಿ. ಇವಾಗ ಹೇಳಿದ್ದೀರಲ್ವಾ?
ನಿನ್ ಕಷ್ಟ ಅಲ್ಲಿ ಹೇಳ್ಕ, ಈ ತರ ಅವಧಿ
ಆಯಿತು ಅಕ್ಕ, ನಾನು ಒಂದು ರೂಪಾಯಿ ಕಟ್ಟಲ್ಲ ಅಷ್ಟೇ,
ಸಂಘ ನನ್ನ ಸಂಘ ಪೂರ್ತಿ ಪೂರ್ತಿ ಕ್ಲಿಯರ್ ಮಾಡಿ.
ಗೊತ್ತಾಯ್ತಕ್ಕ? ಕ್ಲಿಯರು. ನನ್ನ ನನ್ನ ನೀವು ಕೇಳಬೇಡಿ ಅಷ್ಟೇ.
ನಿಮಗೆ ಕಷ್ಟ ಕಷ್ಟ ಇದ್ದಾಗ ಸಂಘ ಬೇಕ್ರಿ, ಇಲ್ಲದೆ ಇದ್ರೆ ಬೇಡ.
ನಾನು ಕಂಪ್ಲೇಂಟ್ ಮಾಡೋದಂತೂ ನಿಜ.
ಹ ಮಾಡಿ, ಈಗ್ಲೇ ಮಾಡಿ ಹೋಗಿ ಅಂತ ಮಾಡಿ.
ಮಾಡ್ತೀನಿ ಮಾಡ್ತೀನಿ. ಆಯಿತು ಆಯಿತು ಬಿಡಮ್ಮ. ನೀನು ಏನಕ್ಕೆ ಮಾತಾಡ್ತಿದ್ಯಾ?
ನಿಮಗೆ ಮೋಸ ಮಾಡಿ ಇದ್ ಮಾಡಲ್ಲ.
ಬಾಯಿ ಮುಚ್ಕೊಂಡು ಕೂತ್ಕ ನೀನು.
ಹಾ, dharmastala sangha ಎಲ್ಲೂ ಮೋಸ ಆಗಿಲ್ಲ.
ನಿನ್ ಕೆಲಸ ಏನೈತೆ ಅದು ಮುಗ್ಸು.
ಇಡೀ ಇಪ್ಪತ್ತೊಂಬತ್ತು ಜಿಲ್ಲೆಗಳಲ್ಲಿ ನಿಂದೊಂದೇ ಸಂಘ ಅಲ್ಲಮ್ಮ, ಆರು ಲಕ್ಷ ಸ್ವಸಹಾಯ ಸಂಘಗಳಿದಾವೆ.
ಎಲ್ಲ ಗೊತ್ತಾಗ್ತೈತೆ ಹೇಳ್ರಿ ಮೇಡಮ್ ಅವರೇ. ಹೌದು,
ಹಾ, ಯಾರಿಗೂ ಮೋಸ ಆಗಿಲ್ಲ ಆಯ್ತಾ?
ಮೋಸ ಆಗಿಲ್ಲ. ಇನ್ಮೇಲೆ ಆಗ್ತೈತೆ ತಗೊಳ್ರಿ.
ಯಾವ ಮೋಸ ಯಾವ ಮೋಸ ಆಗೈತೆ ತೋರ್ಸಮ್ಮ ನನ್ಗೆ, ಪ್ರೂಫ್ ಸಮೇತ ತಂದು ತೋರ್ಸು. ಯಾರಿಗೆ ಮೋಸ ಆಗಿದೆ?
ಅವತ್ತು ಮೊನ್ನೆ ಹೋದ ವಾರ ನನಗೆ ಮೇಡಮ್, ನನಗೆ ಫಸ್ಟ್ ಈಗ ನಾನೇ ನೆಗೆದು ಬೀಳ್ತೀನೋ ನನ್ನ ಗಂಡನೇ ನೆಗೆದು ಬೀಳ್ತಾನೋ ನನಗೆ ಗೊತ್ತಿಲ್ಲ.
ಎಷ್ಟೋ ಬಡ ಜನರು ಇದಕ್ಕೆ ಬದುಕ್ತಾ ಇದ್ದಾರೆ ಇದರಿಂದ. ಅದೆಲ್ಲ ನಾವ್ ಮಾಡಕ್ಕಾಗಲ್ಲಮ್ಮ.
ಕೇಳಿ ಇಲ್ಲಿ, ನಾನು ಹೇಳಿ ನಾನು ನಾನು ಮಾತಾಡಕ್ಕೆ ಬಿಡಿ, ನಾನು ಹೇಳೋದಕ್ಕೆ ಮಾತ್ರ ಉತ್ತರ ಕೊಡಿ.
ಇವತ್ ನಾನು ಇಲ್ಲಿದ್ದೀನಿ, ಮನೆಗೆ ಹೋಗ್ತೀನಂತ ಗ್ಯಾರಂಟಿ ಇಲ್ಲ.
ನಾನು ನನ್ನ ಗಂಡನೇ ನೆಗೆದು ಬೀಳ್ತಾನೋ ನಾನು ನೆಗೆದು ಬೀಳ್ತೀನೋ ಗೊತ್ತಿಲ್ಲ.
ಹಾ,
ನೀವು ಪಿ ಆರ್ ಕೆ ಅಂತ ಕಟ್ಟಿಸ್ಕೊಂಡಿದ್ದೀರಲ್ವ, ಅದನ್ನು ಯಾರ ಹತ್ರ ಕೇಳೋಣ? ನೀವು ಇವತ್ತು ಇರ್ತೀರಾ, ನಾಳೆ ಹೋಯ್ತೀರಾ? ಯಾರ ಹತ್ರ ಕೇಳಿಸ್ಕೊಳ್ಳೋಣ?
ಹೌದಮ್ಮ, ಸಾಲಕ್ಕೆ ಇನ್ಸೂರೆನ್ಸ್ ಅದು, ಸಾಲಕ್ಕೆ ಇನ್ಸೂರೆನ್ಸ್ ಅದು ಪಿ ಆರ್ ಕೆ.
ಆ ಸಾಲಕ್ಕೆ ಇನ್ಶೂರೆನ್ಸ್ ಯಾರನ್ನ ಸತ್ತರೆ ಕ್ಲೈಮ್ ಆಗುತ್ತೆ ಅಂತ. ನಮ್ಮ ಮಾವರು ಸತ್ತಿದ್ದಾರೆ, ಮತ್ತೆ ಅವ್ರದ್ದು ಯಾಕೆ ಕ್ಲೈಮ್ ಆಗಿಲ್ಲ?
ಹಾ, ಕ್ಲೈಮ್ ಆಗುತ್ತೆ. ಯಾ ಮಾವ?
ನಮ್ಮ ಮಾವನವರು ಅರ್ಕೇರಿಯಲ್ಲಿ.
ಎಲ್ಲಿ? ಅರ್ಕೆರೆಯಲ್ಲಿ ಅವರು ನ್ಯಾಮಿನಿ ಕೊಟ್ಟಿದ್ರಾ?
ಹೌದು, ಗಂಡಂಗೆ ಹೆಂಡ್ತಿಗೆ ಗಂಡನೇ ತಾನೇ ನಾಮಿನಿ ಕೊಡೋದು.
ಹಾ, ಕ್ಲೈಮ್ ಆಗುತ್ತೆ.
ಆಗಿಲ್ಲ.
ಯಾರು ಹೇಳಿದ್ದು?
ಯಾ ನಾವೇ ಹೇಳ್ತಾ ಇದೀವಲ್ಲ, ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದಾರೆ.
ಅವ್ರ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ರೆ ಖಂಡಿತ ಆಗುತ್ತೆ. ಹಾ,
ನಮ್ಮದು ಆರೋಗ್ಯ ರಕ್ಷಾ ಕಾರ್ಡ್ದು ಮೊನ್ನೆ ದಿವಸ ಇದೇ FRAUD ಮಾಡಿದ್ರಿ ನೀವು, ಆರೋಗ್ಯ ರಕ್ಷಾ ಕಾರ್ಡ್ದು, ಗೊತ್ತಾಯ್ತಾ?
ನೀ FRAUD ಏನು? ನಿನ್ಗೆ ಡಾಕ್ಯುಮೆಂಟ್ ಕೊಡು, ನಾನ್ ಮಾಡಿಸ್ಕೊಡ್ತೀನಿ, ನಾ ಮಾಡಿಸ್ಕೊಡ್ತೀನಿ. ಡಾಕ್ ಒರಿಜಿನಲ್ಲೇ ಬೇಕಮ್ಮ, ಯಾವುದೇ ಎಲ್ I C ಕಂಪ್ನಿಗಾದ್ರೂ ಒರಿಜಿನಲ್ಲೇ ಬೇಕು.
ಒರ್ಜಿನಲ್ ನನ್ನ ಹತ್ರ ಇಲ್ಲ, original ಎಲ್ಲೂ ಕೇಳಲ್ಲ. ಆಯಿತು, ಲಾಯರ್ಗಳೇ ಹೇಳ್ತಾರಲ್ವಾ, ಒರ್ಜಿನಲ್ ಏನೋ ನಡೆಯಲ್ಲ, ತಗೊಂಡೋಗಿ ಕಲರ್ ಜೆರಾಕ್ಸ್ ಎಲ್ಲನೇ.
ಹಾ, ಏನಂತ? ಯಾಲ ಯಾರಮ್ಮ ಕರ್ಸಿಲ್ಲ ಹೇಳ್ತೀನಿ.
ಆಯ್ತು ಆಯಿತು ಮೇಡಮ್.